Ganesha.
ಏನು ಗಣೇಶ ಮಾಡಿದ್ಯಾ ತೋರಿಸು. ಏನೇನು ಮಾಡಿದ್ಯಾ ಗಣೇಶದಲ್ಲಿ?
ಒಂದು ಲಡ್ಡು, ಇನ್ನೊಂದ್ ಕಡೆ ಲಡ್ಡು.
ಯಾವುದು ಯಾವ್ದು ಲಡ್ಡು?
ಇದು ಲಡ್ಡು, ಇದು ಲಡ್ಡು, ಇದು
ಹಾಂ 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 ಏನದು?
ಆನೆ.
ಇದು ಆ ಇಲ್ಲಿ ಇಲ್ಲಿ ಆನೆಗೆ
ಹಾಂ, ಇಲ್ಲಿನಾ? ಹಾಂ ಹಾಂ
ಇದ್ ಕೊಡ್ತಾ ಐತೆ ಲಡ್ಡು.
ಏನು ಕೊ ಆನೆಗೆ ಲಡ್ಡು ಕೊಡ್ತಾಯ್ತಾ?
ಮತ್ತು ಗಣೇಶ ಅಲ್ಲಿ.
ಗಣೇಶ ಯಾವುದು?
ಗಣೇಶ ಇದು.
ಯಾರು ಹೇಳ್ಕೊಟ್ರು ನಿಂಗೆ ಮಾಡೋದಕ್ಕೆ?
ಮ್ಯಾಮ್
ಯಾರು ಮ್ಯಾಮ್ ಹೆಸರೇನು?
ಜ್ಯೋತಿ ಮ್ಯಾಮ್.
ಎಷ್ಟೊತ್ತು ಮಾಡ್ದೆ ಇದನ್ನು?
ಒಂದು ನಿಮಿಷ.
One hour.
One ಅವರಲ್ಲಿ ಮಾಡ್ಬಿಟ್ಟಾ? ಇವಾಗ ಮನೆಗೆ ಹೋಗಿ ಪೂಜೆ ಮಾಡ್ತೀಯ ಇದನ್ನು?
ಹ್ಮ್
ಏನು ಯಾವ ಥರ ಪೂಜೆ ಮಾಡ್ತೀಯಾ, ಹೆಂಗೆ ಮಾಡ್ತೀಯಾ?
ದೇವ್ರಿಗೆ ಹಿಂಗೆ ಇಕ್ಕದು, ಆಮೇಲೆ ಕಡ್ಡಿ ಹತ್ಕೊಂಡು ಪೂಜೆ ಮಾಡೋದು.
ಹಾಂ, ಕಡ್ಡಿ ಎತ್ಕೊಂಡು ಪೂಜೆ ಮಾಡೋದಾ? ಮುಂದಿನ ವರ್ಷದಿಂದ ಇದೇ ಥರ ಮಾಡ್ತೀಯಾ ಇಲ್ಲ ಈ ವರ್ಷ ಮಾತ್ರನಾ?
ಮುಂದಿನ ವರ್ಷನೂ ಇದೇ ತರ ಮಾಡ್ತೀನಿ.
ಮುಂದಿನ ವರ್ಷನೂ ಹೇಳ್ಕೊಡ್ತಾರೆ ಇವರು?
ಹೇಳ್ಕೊಡು.
ಅವ್ರು ಹೇಳ್ ಅವ್ರು ಹೇಳ್ಕೊಡ್ತಾರೆ, ಆದ್ರೆ ನಾನು ಇದನ್ನೇ ಇಲ್ಲಿ ತನಕ ನೋಡ್ಕೊಂತೀನಿ.
ಹಾಂ ಹಾಂ ಏನು ನೋಡ್ಕೊಂತೀಯ? ಅಲ್ಲಿ ತನಕ ಇದನ್ನು ಹಂಗೆ ಇಕ್ಕೊಂತೀಯಾ? ಬಿ ನೀರಿಗೆ ಬಿಡಲ್ವಾ ಇದನ್ನ? ಮನೇಲಿ ಎತ್ತಿಕ್ಕೊಂತೀಯಾ? ಯಾಕೆ ನೀರಿಗೆ ಬಿಡಲ್ಲ?
ಇದು ನಾನ್ ಮಾಡಿದ್ ಗಣೇಶ, ಅದಕ್ಕೆ
ಅದಕ್ಕೆ ನೀರಿಗೆ ಬಿಡಲ್ವಾ? ಹ್ಞೂ, ಸೂಪರ್, thank you.
ಆ ಗಣೇಶನ ಪೂಜೆ ಮಾಡುವಾಗ ಏನು ಮಂತ್ರ ಹೇಳ್ತೀಯ ನೀನು? ಹಾಡು ಏನು ಹಾಡು ಹೇಳ್ತೀಯಮ್ಮ?
ಗಣೇಶನಾಯ ಗಣೇಶನಾಯ ಬಾಲಚಂದ್ರ ಶ್ರೀ ಗಣೇಶಾನಾಯ ಬಾಲಚಂದ್ರಾಯ
ಹಾಂ, ಹೇಳು, ಅದೇನು ಹಾಡು ಹೇಳ್ತೀಯ ಗಣೇಶನ?
ಗಣೇಶಾಯ ಮತ್ತೆ.
ಗಣೇಶಾನಾಯ ಬಾಲಚಂದ್ರಾಯ ಗೌರಿ ಶ್ರೀ ಗೌರಿ ಗಣೇಶ.
ಯಾವ ಊರು ನಿಂದು?
ದೊಡ್ಡಬಳ್ಳಾಪುರ,
ಎಲ್ಲಿ ದೊಡ್ಡಬಳ್ಳಾಪುರದಲ್ಲಿ?
Subhash Nagar,
Subhash ನಗರನಾ? ಯಾವ ಸ್ಕೂಲು?
senior junior.
School.